ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ನಾನೇ ನೆಗೆಟಿವ್ ಥಾಟ್ಸ್ನಿಂದ ಹೇಗೆ ನಾವು ಪಾಸಿಟಿವ್ ಥಾಟ್ಸನ್ನಾಗಿ ಕನ್ವರ್ಟ್ ಮಾಡ್ಬೋದು, ಹೇಗೆ ನಾವು ಧನಾತ್ಮಕವಾಗಿ ವಿಚಾರವನ್ನು ವ್ಯಕ್ತಪಡಿಸ್ಬೋದು, ಹೇಗೆ ನಮ್ಮ ಬಾಳನ್ನು ಧನಾತ್ಮಕವಾಗಿ ನಾವು ನಿರ್ವಹಿಸ್ಕೊಂಡು ಹೋಗ್ಬೇಕಂತಕ್ಕಂಥ ವಿಚಾರವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ಇವತ್ತಿನ ಕಾಲಘಟ್ಟದಲ್ಲಿ ಏನೋ ಒಂದೊಂದು ಅನೇಕ ಕನಸುಗಳಲ್ಲಿ ಸಿಲ್ಕೊಂಡು, ಏದೋ ಒಂದು ವ್ಯಥೆಗೆ ಸಿಲ್ಕೊಂಡು ತಮ್ಮ ಅಮೂಲ್ಯವಾದ ಬದುಕನ್ನು ಹಾಳು ಮಾಡ್ಕೊಳ್ತಾ ಇದ್ದ ಯುವಕರಿಗಾಗಿ ಈ ಒಂದು ವಿಡಿಯೋ ನಾನು ಈ ವಿಡಿಯೋದಲ್ಲಿ ಇರ್ತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಅದರಲ್ಲೂ ಪ್ರಮುಖವಾಗಿ Dr.Rajkumar ಅವರು ನಟಿಸಿರ್ತಕ್ಕಂಥ ಪ್ರೇಮ ಕಾಣಿಕೆ ಚಲನಚಿತ್ರದಲ್ಲಿರ್ತಕ್ಕಂಥ ಒಂದು ಗೀತೆಯನ್ನು ನಾನು ಈ ಒಂದು ವಿಷಯಕ್ಕೆ ನಾನು ಅಳವಡಿಸ್ಕೊಂಡಿದ್ದೇನೆ. ಅದು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ತೆರೆ ಕಂಡಿರ್ತದೆ. ಆ ಚಲನಚಿತ್ರದಲ್ಲಿ ಒಂದು ಗೀತೆ ಹೀಗಿದೆ: ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಎಲ್ಲಿ ಎಲ್ಲಿದೆ ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ ನಿಧಾನಿಸು ನಿಧಾನಿಸು. ಈ ಒಂದು ಗೀತೆಯನ್ನು ನಾವು ಅವಲೋಕಿಸಿದಾಗ, ಈ ಒಂದು ಗೀತೆಯನ್ನು ನಾವು ಅರ್ಥೈಸಿಕೊಂಡಾಗ ನಮ್ಮ ಬದುಕು ಹೇಗಿದೆ ಅಂದರೆ, ನಮಗೆ ಅಗಾಧವಾದಂಥ ದೊಡ್ಡ ಕನಸುಗಳನ್ನು ಕಟ್ಕೊಳ್ಳುವಂಥ ಆಸೆ ಆಸೆ ಭಾವನೆ ನಮ್ಮಲ್ಲಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಮನುಷ್ಯನು ಆಶಾಜೀವಿ, ಆಶಾವಾದಿ. ಆದರೆ ಆಸೆಗಳ ಜೊತೆಗೆ ಬದುಕುವುದು ಸಹಜ. ಸಾಮಾನ್ಯವಾಗಿ ನಾವು ಆಸೆಗಳಿಲ್ಲದೆ ಬದುಕೋಕೆ ಸಾಧ್ಯ ಇಲ್ಲ. ಆದರೆ ಆಸೆಗಳಿಗೆ ಮನುಷ್ಯನಿಗೆ ಮಿತಿಯೇ ಇಲ್ಲ. ಆ ಮಿತಿ ಇಲ್ಲದೆ ಇಲ್ಲದೆ ಇರುವುದರಿಂದ ನಮ್ಮ ಬದುಕಿನಲ್ಲಿ ನೋವು, ದುಃಖ, ಸಂಕಟಗಳು ನಾವು ಇವತ್ತಿನ ಕಾಲಘಟ್ಟದಲ್ಲಿ ಅನುಭವಿಸ್ತಾ ಇದೆ. ಅದೇ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ರಾಜ್ಕುಮಾರ್ ಅವರು ನಟನೆ ಮಾಡಿ ಒಂದು ನಮ್ಮ ಆಸೆಗಳು ಹೇಗಿರಬೇಕು ಅಂತಕ್ಕಂಥ ವಿಚಾರವನ್ನ ಆ ಒಂದು ಸಂಗೀತದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಅದು ಇಂದಿಗೂ ಕೂಡ ಪ್ರಸ್ತುತ. ಅದು ಇಂದಿಗೂ ಕೂಡ ಪ್ರಸ್ತುತ. ಯಾಕೆ ಅಂತಂದ್ರೆ, ಮನುಷ್ಯನ ಬದುಕಿನ ದಾರಿಗಳು ಬದಲಾಗಿರ್ಬೋದು ಅಥವಾ ಆಚಾರ ವಿಚಾರಗಳು ಬದಲಾವಣೆ ಆಗ್ತಿರ್ಬೋದು, ಆದರೆ ಭಾವನೆಗಳು ಎಂದಿಗೂ ಬದಲಾಗೋದಿಲ್ಲ. ಆ ಭಾವ ಭಾವನೆಗಳ ಆಧಾರದ ಮೇಲೆ ನಾನು ಹೇಳೋದಿಷ್ಟೇ, ಬಾನಿಗೊಂದು ಎಲ್ಲೆ ಎಲ್ಲಿದೆ ಅಂದ್ರೆ ಒಂದು ಆಕಾಶಕ್ಕೆ ಅದಕ್ಕೆ ದಂಡಿನೇ ಇಲ್ಲ, ಅದಕ್ಕೆ ಒಂದ ಅಂತ್ಯವೇ ಇಲ್ಲ. ಹಾಗೆ ಮನುಷ್ಯನ ಬದುಕಿನಲ್ಲಿರ್ತಕ್ಕಂಥ ಕನಸುಗಳಿಗೆ ಅಂತ್ಯವೇ ಇಲ್ಲ. ಆ ಅಂತ್ಯ ಇಲ್ಲದೆ ಇದ್ದಾಗ ಮನಸ್ಸಿಗೆ ದುಃಖ ಸಹಜವಾಗಿ ಬರ್ತದೆ. ಆ ಯಾಕೆ ದುಃಖ ಸಹಜವಾಗಿ ಬರ್ತದೆ ಅಂತಂತಂದ್ರೆ, ನಾವು ಕನಸುಗಳನ್ನ ಕಟ್ಟಿರ್ತೇವೆ. ಹೇಗೆ ಕನಸು ಕಟ್ಟಿರ್ತೇವೆ? ನಮಗೆ ಇರ್ತಕ್ಕಂಥದ್ದು ಒಂದು ಈಗಿನ ಒಂದು ಕಾಲಘಟ್ಟದಲ್ಲಿ ಒಂದು ಒಬ್ಬ ಪುರುಷನಿಗೆ ಸಾಮಾನ್ಯವಾಗಿ ಒಂದು ಏಳ್ನೂರು ರೂಪಾಯಿ ವೇತನವನ್ನ, ಪಗಾರನ ಕೊಡ್ತಾರೆ. ಆದರೆ ನಮ್ಮ ಕನಸುಗಳು ಹೇಗಿರ್ತದೆ ಅಂದ್ರೆ ಒಂಬತ್ನೂರು, ಸಾವಿರ, ಹನ್ನೆರಡು ನೂರು ರೂಪಾಯಿ ಖರ್ಚು ಮಾಡುವಂತ ಮನಸ್ಥಿತಿ ನಮ್ದಿದೆ. ಹಾಗಾಗಿ ಒಂದು ನಮ್ಮ ದುಡಿಮೆ ಮತ್ತು ನಮ್ಮ ಖರ್ಚುಗಳ ಬ್ಯಾಲೆನ್ಸ್ ಆಗದೇ ಇರುವ ಕಾರಣಕ್ಕಾಗಿ ನಾವು ಮತ್ತಷ್ಟು ಸಂಕಷ್ಟಕ್ಕೆ, ದುಃಖಕ್ಕೆ ಒಳಗಾಗ್ತೇವೆ. ಆ ಏನು ಇನ್ನೊಬ್ರು ಯಾವುದೋ ಒಂದು ಸಂಗೀತವನ್ನ ಕೇಳಿದ ಕೇಳಿದಾಗ ಏನಿದೆ ಒಂದು ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತಕ್ಕಂಥ ಗೀತೆಯನ್ನು ನಾವು ಅದನ್ನೂ ಕೇಳಿದ್ದೇವೆ. ಈಗಿನ ಕಾಲಘಟ್ಟದಲ್ಲಿ ಸಾಲ ಮಾಡಿ ತುಪ್ಪ ತಿನ್ನಕ್ಕೆ ಹೋದ್ರೆ ಆ ಸಾಲವನ್ನ ಕೊಡೋರು ಯಾರು? ಕೊಡಬೇಕಾಗಿದ್ದು ಯಾರು? ಆ ಸಾಲವನ್ನ ಕೊಡಬೇಕಾಗಿದ್ದು ನಾವು ಮಾತ್ರ. ನಾವು ಎಷ್ಟು ಸಾಲ ಮಾಡ್ತೇವೆ ಅಷ್ಟು ಮರಳಿ ತೀರಿಸಲೇಬೇಕು, ಅದು ನಮ್ಮ ಕರ್ತವ್ಯ ಆಗ್ತದೆ. ಹಾಗಾಗಿ ಮತ್ತಷ್ಟು ಸಾಲದ ಬಾಧೆಯಲ್ಲಿ ಬಿದ್ದು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳುವಂಥ ಸು ಸಂದರ್ಭಗಳು ಇಂದಿನ ಯುವಕರಿಗೆ ಅನೇಕ ಪರಿಸ್ಥಿತಿಯಲ್ಲಿ ಬಂದು ಹೋಗಿದೆ. ಅದಕ್ಕೆ ನಾನು ಹೇಳೋದಿಷ್ಟೇ, ನಮ್ಮ ಆಸೆಗಳಿಗೆ ಮಿತಿ ಇರಲಿ, ನಮ್ಮ ಆಸೆಗಳು ನಮಗೆ ನೀಗುವಷ್ಟಿರಲಿ. ಆ ನೀಗುವಷ್ಟಿದ್ರೆ ನಾವು ಸಂತೋಷದಿಂದ ಸುಂದರವಾಗಿ ಬದುಕಲು ಸಾಧ್ಯವಿದೆ. ಇಲ್ಲಪ್ಪ, ಒಂದು ವೇಳೆ ನಮಗೆ ಆಸೆಗಳು ಈಡೇರಿಸ್ಕೊಳ್ಬೇಕೇ ಅನ್ನುವಂತಕ್ಕಂಥ ಕಲ್ಪನೆಯ ಆಸೆ ಇತ್ತಂದ್ರೆ ಹೆಚ್ಚಿನ ದುಡಿಮೆ, ಹೆಚ್ಚಿನ ಸಂಪಾದನೆ, ಹೆಚ್ಚಿನ ವಿಚಾರಗಳು ನಿಮ್ಮೊಳಗೆ ಇರಲಿ ಅಂತ ಹೇಳ್ತೇನೆ. ಒಂದು. ಇನ್ನೊಂದು ಎರಡನೇದು ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಅಗತ್ಯತೆಗಳನ್ನ ಕಡಿಮೆ ಮಾಡ್ಕೊಳ್ಬೇಕು. ನನಗೆ ಇವತ್ತು ಎಂಟುನೂರು ರೂಪಾಯಿ ವೇತನ ಪಗಾರ ಇದೆ ಅಂತಂದ್ರೆ ನಮ್ಮ ಖರ್ಚುಗಳು ಕಡಿಮೆ ಆಗಬೇಕು, ನಮ್ಮ ಅಗತ್ಯತೆಗಳು ಕಡಿಮೆ ಆಗಬೇಕು. ಅಗತ್ಯತೆಗಳು ಕಡಿಮೆ ಆಗ್ಬೇಕಂದ್ರೆ ನಾವು ಅವತ್ತು ಎಂಟುನೂರು ರೂಪಾಯಿ ದುಡಿದಿದ್ದೇವೆ ಅಂದ್ರೆ ಅದ್ರಾಗ ಒಂದು ನಾಲ್ಕುನೂರು ರೂಪಾಯಿ ಖರ್ಚು ಮಾಡಬೇಕು, ಇನ್ನೊಂದು ನಾಲ್ಕುನೂರು ರೂಪಾಯಿ ಸೇವಿಂಗ್ ಮಾಡ್ಬೇಕಂತಕ್ಕಂಥ ವಿಚಾರ ನಮ್ಮೊಳಗೆ ಬಂತು ಅಂದ್ರೆ ನಾವು ಒಂದು ಸ್ವಲ್ಪ ಅಭಿವೃದ್ಧಿಗಳ ಆಗಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇ, ಈ ಒಂದು ಸಂಗೀತ ಪ್ರತಿಯೊಬ್ಬ ಬದುಕಿನಲ್ಲಿ ಬಂದು ಹೋಗ್ತದೆ. ಮತ್ತು ದುರಾಸೆ, ಈ ಒಂದು ಸಂಗೀತದಲ್ಲಿ ದುರಾಸೆ, ಅತಿ ಇವೆಲ್ಲ ಯಾಕೆ ಬೇಕು ಅಂತ ಹೇ ಹಾಡಿದ್ದಾರೆ. ಆ ಒಂದು ಸಂಗೀತವನ್ನು ಒಂದ್ಸತೆ ನೀವು ಹೋಗಿ <clears throat> ವೀಕ್ಷಣೆ ಮಾಡಿ ನೋಡ್ರಿ, ಆವಾಗ ನಿಮ್ಗೆ ಜೀವನದಲ್ಲಿ ಹೇಗೆ ನಾವು ಪರಿವರ್ತನೆ ಕಾಣಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಕಂಡುಕೊಳ್ಳೋಕೆ ಸಾಧ್ಯ ಇದೆ. ಹಾಗಾಗಿ ಈ ಒಂದು ಸಂಗೀತವನ್ನು ಸಂಗೀತ ಸಂಗೀತವನ್ನು ನಿಮ್ಮ ಆಸೆಗಳಿಗೆ ಮತ್ತು ನಿಮ್ಮ ಜೀವನಕ್ಕೆ ಬಹುಮುಖ್ಯವಾಗಿದೆ. ಆದ್ದರಿಂದ ಈ ಸಂಗೀತವನ್ನು ಆಲಿಸ್ರಿ ಅಂತ ಹೇಳ್ತೇನೆ. ಈ ಒಂದು ವಿಚಾರವನ್ನು ನೀವು ಆಲಿಸಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರಗಳು.